ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾಳೆಯಿಂದ ಧನುರ್ಮಾಸ ಪೂಜೆ ಪ್ರಾರಂಭವಾಗ್ತಾ ಇದೆ. ನಿತ್ಯವೂ ಕೂಡ ಬೆಳಗ್ಗಿನ ಜಾವದಲ್ಲೇ ಎದ್ದು ಭಗವಂತನ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಈ ಒಂದು ತಿಂಗಳುಗಳ ಕಾಲ, ಅಂದರೆ ಜನವರಿ 15ನೇ ತಾರೀಕು ಸಂಕ್ರಾಂತಿಯವರೆಗೂ ಕೂಡ ಒಂದು ತಿಂಗಳುಗಳ ಕಾಲ ಭಗವಂತನನ್ನು ನಾವು ಬ್ರಹ್ಮ ಮುಹೂರ್ತ ಅಥವಾ ಬೆಳಗ್ಗಿನ ಸೂರ್ಯೋದಯಕ್ಕೂ ಮುನ್ನ ನಾವು ಪೂಜೆಯನ್ನು ಮಾಡುವಂಥದ್ದು ಈ ಒಂದು ತಿಂಗಳು ನಮಗೆ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀವಿ. ಜೊತೆಗೆ ನಾವು ಮಹಾಲಕ್ಷ್ಮಿ ಸ್ತೋತ್ರವನ್ನು, ನಾರಾಯಣರ ಸ್ತೋತ್ರವನ್ನು ಈ ಒಂದು ತಿಂಗಳು ಪಾರಾಯಣವನ್ನು ಮಾಡುವಂಥದ್ದು ನಿಮಗೆ ಪೂರ್ಣ ಅನುಗ್ರಹ ಪ್ರಾಪ್ತವಾಗತ್ತೆ ಅಂತ ಹೇಳುವಂಥದ್ದು. ಇನ್ನು ಈ ಒಂದು ತಿಂಗಳಲ್ಲಿ ವಿಶೇಷವಾಗಿ ನಾವು ಭಗವಂತನಿಗೆ ಮುದ್ಗಾನ್ನ ನೈವೇದ್ಯವನ್ನು ಮಾಡಿ ಈ ಸ್ತೋತ್ರವನ್ನು ಪಾರಾಯಣ ಮಾಡುವಂಥದ್ದು ನಿಮಗೆ ತುಂಬಾ ವಿಶೇಷ ಅಂತ ಹೇಳ್ತೀವಿ. ಯಾಕಂದರೆ ಒಮ್ಮೆ ಇಂದ್ರದೇವನು ಕೂಡ ಮಹಾಲಕ್ಷ್ಮಿಯ ವಿಶೇಷ ಕೃಪಾ ಕಟಾಕ್ಷವನ್ನು ಕಳ್ಕೊಂಡ್ಬಿಡ್ತಾನೆ. ಆಗ ಏನು ಮಾಡೋದು ಅಂಥೇಳಿ ತನಗೆ ಬಂದಂತಹ ದಾರಿದ್ರ್ಯ ನಿವಾರಣೆಗೋಸ್ಕರವಾಗಿ ಬ್ರಹ್ಮದೇವನ ಮೊರೆಯನ್ನು ಹೋಗ್ತಾನೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಸ್ವರ್ಗಾಧಿಪತಿಯಾದಂಥ ಇಂದ್ರದೇವನೇ ನಿನಗೆ ಬಂದಿರುವಂತಹ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಮಾರ್ಗಶಿರ ಮಾಸ ಅಂದರೆ ಏನು, ಈ ಒಂದು ಧನುರ್ಮಾಸದಲ್ಲಿ ನಾವು ಬೆಳಗ್ಗಿನ ಜಾವ ಸೂರ್ಯೋದಯಕ್ಕಿಂತ ಮುನ್ನ ಎದ್ದು ಭಗವಂತನ ಸೇವೆಯನ್ನು ಮಾಡಿ ನಿತ್ಯವೂ ಕೂಡ ಮುದ್ಗಾನ್ನ ನೈವೇದ್ಯವನ್ನು ಮಾಡಿ ಈ ಒಂದು ಶ್ಲೋಕ ಪಾರಾಯಣವನ್ನು ನಿತ್ಯವೂ ಮಾಡೋದ್ರಿಂದ ನಿನ್ನ ದಾರಿದ್ರ್ಯವೆಲ್ಲವೂ ಕೂಡ ದೂರವಾಗತ್ತೆ ಅಂತ ಹೇಳಿ ಬ್ರಹ್ಮದೇವರು ಇಂದ್ರದೇವರಿಗೆ ಹೇಳ್ತಾರೆ. ಹಾಗಾಗಿ ಈ ಒಂದು ತಿಂಗಳು ವಿಶೇಷವಾಗಿ ಈ ಒಂದು ಸ್ತೋತ್ರವನ್ನು ನಿತ್ಯವೂ ಕೂಡ ಬೆಳಗ್ಗೆ ಪೂಜೆಯನ್ನು ಮಾಡಿ ಈ ಒಂದು ಶ್ಲೋಕವನ್ನು ಪಾರಾಯಣವನ್ನು ಮಾಡುವಂಥದ್ದು ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ಬನ್ನಿ, ಹಾಗಿದ್ರೆ ಯಾವ ಶ್ಲೋಕವನ್ನು ನಾವು ಈ ಒಂದು ತಿಂಗಳುಗಳ ಕಾಲ ಪಾರಾಯಣವನ್ನು ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ. ಒಮ್ಮೆ ನಾನು ಕೂಡ ಹೇಳ್ತೀನಿ, ನನ್ನ ಜೊತೆ ನೀವು ಕೂಡ ಹೇಳಿ. ಶ್ರೀದೇವಿ ಪ್ರಥಮಂ ನಾಮ ದ್ವಿತೀಯಮೃತೋದ್ಭವ ತೃತೀಯಂ ಕಮಲಾ ಪ್ರೋಕ್ತಾ ಚತುರ್ಥಂ ಲೋಕಸುಂದರಿ ಪಂಚಮಂ ವಿಷ್ಣುಪತ್ನೀತಿ ಷಷ್ಠಂ ಶ್ರೀವೈಷ್ಣವೀತಿ ಚ ಸಪ್ತಮಂ ತು ವರಾರೋಹ ಅಷ್ಟಮಂ ಹರಿವಲ್ಲಭಾ ನವಮಂ ಶಾಂಘಿಣೀ ಪ್ರೋಕ್ತ ದಶಮಂ ದೇವದೇವಿಕಾ ಏಕಾದಶಂ ಮಹಾಲಕ್ಷ್ಮಿಃ ದ್ವಾದಶಂ ಲೋಕಸುಂದರೀ ಶ್ರೀಪದ್ಮಕಮಲಾ ಮುಕುಂದಮಹಿಷೀ ಲಕ್ಷ್ಮೀಸ್ತ್ರಿಲೋಕೇಶ್ವರೀ ಮಾ ಕ್ಷೀರಾಬ್ಧಿಸುತಾರವಿಂದಜನನೀ ವಿದ್ಯಾ ಸರೋಜಾತ್ಮಿಕಾ.
ಸರ್ವ ಅಭೀಷ್ಟಫಲಪ್ರದೇತಿ ಸತತಂ ನಾಮಾನಿ ಯೇ ದ್ವಾದಶ ಪ್ರಾತಃ ಶುದ್ಧತರಾಃ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾನ್. ಭದ್ರಲಕ್ಷ್ಮೀ ಸ್ತವಂ ನಿತ್ಯಂ ಪುಣ್ಯಮೇತಚ್ಚುಭಾವಹಂ. ಕಾಲೇ ಸ್ನಾತ್ವಾಪಿ ಕಾವೇರ್ಯಾಂ ಜಪ ಶ್ರೀವೃಕ್ಷಸನ್ನಿಧೌ. ಈ ಒಂದು ಸ್ತೋತ್ರವನ್ನು ಭದ್ರಲಕ್ಷ್ಮಿ ಸ್ತೋತ್ರ ಅಂತ ಹೇಳಿ ಕರೀತಾರೆ. ಈ ಒಂದು ಧನುರ್ಮಾಸ ಅಥವಾ ಏನು ನಾವು ಮಾರ್ಗಶಿರ ಮಾಸ ಅಂತ ಹೇಳಿ ಪೂಜೆಯನ್ನು ಮಾಡ್ತೀವಲ್ಲ, ಈ ಒಂದು ಮಾಸದಲ್ಲಿ ನಿತ್ಯವೂ ಕೂಡ ನಾವು ಈ ಶ್ಲೋಕ ಪಾರಣವನ್ನು ಮಾಡುವಂಥದ್ದು ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತೆ ಅನ್ನುವಂಥದ್ದು. ಜೊತೆಗೆ ನಿತ್ಯವೂ ಕೂಡ ನೀವು ಮುದ್ಗಾನ ನೈವೇದ್ಯವನ್ನು ಮಾಡಿ, ಮುದ್ಗಾನ ಹುಗ್ಗಿ ಗೊಜ್ಜು ಅಂತ ಕರೀತಾರೆ, ಹುಗ್ಗಿ ಗೊಜ್ಜು ಮುದ್ಗಾನ ಎರಡನ್ನೂ ಕೂಡ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಈ ಒಂದು ಶ್ಲೋಕ ಪಾರಣವನ್ನು ಮಾಡೋದ್ರಿಂದ ನಿಮಗೆ ಬಂದಿರುವಂಥ ಸಕಲ ದಾರಿದ್ರ್ಯಗಳನ್ನು ಭಗವಂತ ಮಹಾಲಕ್ಷ್ಮಿ ದೂರ ಮಾಡಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅನ್ನುವಂಥದ್ದು ಈ ಒಂದು ಶ್ಲೋಕದ ವೈಶಿಷ್ಟ್ಯ ಸ್ನೇಹಿತರೆ. ವಿಶೇಷವಾಗಿ ಈ ಒಂದು ಶ್ಲೋಕವನ್ನು ಬಿಡದೆ ಪ್ರತಿನಿತ್ಯವೂ ಕೂಡ ಪಾರಣವನ್ನು ಮಾಡಿರಿ, ಖಂಡಿತವಾಗ್ಲೂ ನಿಮಗೆ ಬಹಳ ಅನುಗ್ರಹವಾಗುತ್ತೆ ಅನ್ನುವಂಥದ್ದು. ನಾಳೆಯಿಂದ ಧನುರ್ಮಾಸ ಪ್ರಾರಂಭವಾಗ್ತಾ ಇದೆ. ನಿತ್ಯವೂ ಕೂಡ ಬೆಳಗ್ಗೆನೇ ಎದ್ದು ದೇವರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಶ್ಲೋಕ ಪಾರಣವನ್ನು 1 ತಿಂಗಳುಗಳ ಕಾಲ ಮಾಡಿ. ಆದಷ್ಟು ಸೂರ್ಯೋದಯಕ್ಕಿಂತ ಮುನ್ನವೇ ಎದ್ದು ಪೂಜೆಯನ್ನು ಮುಗಿಸ್ಕೊಳ್ಳಿ. ಯಾಕಂದರೆ ಈಗ ಸೂರ್ಯೋದಯ ಕೂಡ ಲೇಟಾಗೇ ಆಗತ್ತೆ ಅಂತ ಹೇಳ್ಬಹುದು. ಯಾಕಂದರೆ ಸೂರ್ಯ ಭೂಮಿಗಿಂತ ಸ್ವಲ್ಪ ದೂರದಲ್ಲಿರುವಂತಹ ಕಾರಣ ಇವಾಗ ಸೂರ್ಯ ಉದಯವಾಗುವಂಥದ್ದು ಕೂಡ ನಮಗೆ ತಡಾನೇ ಆಗುತ್ತೆ. ಯಾಕಂದರೆ 6:30 ಆದ್ರೂ ಇನ್ನೂ ಸೂರ್ಯ ಉದಯ ಆಗಿರೋದಿಲ್ಲ ಕೆಲವೊಂದು ಕಡೆ. ಹಾಗಾಗಿ ನಿತ್ಯವೂ ಕೂಡ ಆದಷ್ಟು ನೀವು ನಕ್ಷತ್ರಗಳು ಆಕಾಶದಲ್ಲಿರಬೇಕು, ಸೂರ್ಯ ಇನ್ನೂ ಉದಯವಾಗಿರಬಾರ್ದು ಅಂಥ ಸಮಯದಲ್ಲಿ ಎದ್ದು ಈ ಒಂದು ತಿಂಗಳ ಸೇವೆಯನ್ನು ಮಾಡೋದ್ರಿಂದ ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ತಪ್ಪದೆ ಪ್ರತಿಯೊಬ್ಬರೂ ಮಾಡಿ ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ.
ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್, ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.